ನಾವು ಚನ್ನರಾಯಪಟ್ಟಣದಿಂದ ಬಂದಿರೋದು. ಹೋದ ವರ್ಷನೂ ಬಂದಿದ್ದು, ಈ ವರ್ಷನೂ ಬರ್ತಾ ಇದೀವಿ. ವರ್ಷ ವರ್ಷ ಬರ್ತಾ ಇರ್ತೀವಿ ಅಷ್ಟೇ.
ಅಪ್ಪು ಅಪ್ಪು ಅಭಿಮಾನಿಗಳು ಇದ್ದಿದ್ದು ನಾವು.
ಇಲ್ಲ, ಶಬರಿಮಲೆಗೆಲ್ಲ ಊರಿಂದ ಅಪ್ಪು ಎಲ್ಲ ಶಬರಿಮಲೆಗೆ ಹೋದ್ರೆ ನಾವು ಇಲ್ಲಿ ಅಪ್ಪು ಮಲೆ ಅಂತ ಇಲ್ಲಿಗೆ ಬಂದಿರೋದು.
ಮೊದಲನೇದಾಗಿ ಎಲ್ಲ ಕರ್ನಾಟಕ ಜನತೆಗೆ ನಮಸ್ತೆ. ನನ್ನ ಹೆಸರು ಕುಶಾಲ್ ಚಂದ್ರ ಅಂತ. ಇವತ್ತು ಅಪ್ಪು ಸರ್ ಅವರ ಹುಟ್ಟುಹಬ್ಬದ ದಿನದಂದು ನಾನು ಅವ್ರ ಬಗ್ಗೆ ಒಂದೊಂದು ಮಾತು ಮಾತಾಡೋಕೆ ಇಷ್ಟಪಡ್ತೀನಿ. ಸಿರಿಗನ್ನಡದ ಗರ್ಭಗುಡಿಯಲ್ಲಿ ಪುನೀತ ಪರಮಾತ್ಮನ ರೂಪವೇ, ಕರ್ನಾಟಕ ಕನ್ನಡ ಗುಡಿಯಲ್ಲಿ ಉರಿಯುತ್ತಿರುವ ತುಪ್ಪದ ದೀಪವೇ, ಬೆಳ್ಳನ ಬಿಳುಪಿನ ಕೈಲಾಸದ ಮಂಜುಗಡ್ಡೆಯ ಕರ್ಪೂರದ ಧೂಪವೇ, ಇಲ್ಲವೇ ನಮ್ಮೊಳಗಿನ ಉಸಿರಿನಲ್ಲಿ ಬರೆತಿರುವ ಅಪ್ಪು ಸರ್ ಅವರ ಆಶೀರ್ವಾದದ ಸಂಕಲ್ಪವೇ, ಇದೊಂದು ಮನಸ್ಸಿನ ತಳಮಳವೇ, ನೋವಿನ ಸಂಕಟವೇ, ಇಲ್ಲ ಸ್ಪರ್ಶಿಸಲಾಗದ ಒಲವೇ, ಇಲ್ಲ ಅಪ್ಪು ಸರ್ ಅವರ ಗೆಲುವೇ. ಏನು ನನ್ಗಂತೂ ಒಂದೇ ಅರ್ಥ ಆಗ್ತಾ ಇಲ್ಲ. ಒಟ್ನಲ್ಲಿ ಅಪ್ಪು ಸರ್ ಆಡ್ತಿದ್ದ ಒಂದೊಂದು ಮಾತಿನಲ್ಲೂ ಅರ್ಥವಿತ್ತು. ಅಪ್ಪು ಸರ್ ಆಡ್ತಿದ್ದ ಒಂದೊಂದು ಮಾತಿನಲ್ಲೂ ಅರ್ಥವಿತ್ತು. ಆ ಅರ್ಥದಲ್ಲಿ ಬಹಳಷ್ಟು ಭಾವನೆಗಳಿತ್ತು. ಆ ಭಾವನೆಯಲ್ಲಿ ಬೆತ್ತದಷ್ಟು ಪ್ರೀತಿ ಇತ್ತು. ಆ ಪ್ರೀತಿ ಒಳಗೆ ಅಭಿಮಾನಿಗಳೇ ನಮ್ಮನೆ ದೇವರೇ ಎಂಬ ಕೊನೆಯ ಉಸಿರಿತ್ತು. ಕೊನೆಗೆ ಆ ಉಸಿರ ಆತ್ಮಲಿಂಗದ ರೂಪವಾಗಿ ಇಲ್ಲೇ ನೆಲೆಸಿತ್ತು. ಹಾಗೆ ಅಪ್ಪು ಸರ್ ಅವರ ಹುಟ್ಟುಹಬ್ಬನ ಮಾಡ್ತೀನಿ. ಇವತ್ತೇ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬ. ಇವತ್ತೇ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬ. ಬೇವು ಬೆಲ್ಲ ಮುಂದೈತೆ, ಮಾಡ್ಕೊಳ್ಳಿ ಇವತ್ತು ಎಲ್ರು ಯುಗಾದಿ ಹಬ್ಬ. ಇವತ್ತೇ ಒಂಚೂರು ನಗ್ಬಿಡಿ, ಯಾಕಂದ್ರೆ ಮುಂದೆ ಆ ದೇವ್ರು ಯಾರ್ಯಾರು ಗಿಟ್ಟಾನೋ ಗೊತ್ತಿಲ್ಲ. ಮಾರಿ ಹಬ್ಬ. ಪುನೀತ್ ರಾಜ್ಕುಮಾರ್ ಇಲ್ಲಿ ಎಲ್ರಿಗೂ ಹೇಳ್ಕೊಟ್ಟವರ ಕ್ಲಾಸು, ಅದನ್ನ ನೀನ್ ಇಲ್ಲಿ ನಿಯತ್ತಾಗ್ ಪಾಲ್ಸು. ಅವಾಗ ನಿನಗ್ ನೀನೇ ಇಲ್ಲಿ ಮಾಸು, ಅದಕ್ಕೆ ನೀನ್ ಇಲ್ಲಿ ಚೆನ್ನಾಗ್ ದುಡಿ ಕಾಸು, ಅವಾಗ ನಿನಗ್ ನೀನೇ ಇಲ್ಲಿ ಬಾಸು. ಕಂಡಾರ್ ತಲೆ ಹೊಡೆದ್ರೆ ನಿಜವಾಗ್ಲೂ ನೀನ್ ಆತಿಯ ಲಾಸು. ಯಾಕಂದ್ರೆ ಅಲ್ಲಿ ಮೇಲ್ ಕುತ್ಕೊಂಡ್ ನೋಡ್ತಲೇ ಅವನೇ ಆ ನಮ್ ಬಿಗ್ ಬಾಸು. ಹಾಗೆ ಜಾಕಿ ಫಿಲಂ ಬಗ್ಗೆ ಒಂದೊಂದು ಮಾತು ಮಾತಾಡೋಕೆ ಇಷ್ಟಪಡ್ತೀನಿ. ನಮ್ ಶಂಕರಣ್ಣ ಬಿಟ್ಟೋಗಿರೋ ನಮ್ ಶಂಕರಣ್ಣ ಬಿಟ್ಟೋಗಿರೋ ಆಸ್ತಿ ಅಂದ್ರೆ ಎಲ್ಲ ಆಟೋ ಡ್ರೈವರ್ಗಳು ಹಾಕಿರೋ ಕಾಕಿ. ನಮ್ ಶಂಕರಣ್ಣ ಬಿಟ್ಟೋಗಿರೋ ಆಸ್ತಿ ಅಂದ್ರೆ ಎಲ್ಲ ಆಟೋ ಡ್ರೈವರ್ಗಳು ಹಾಕಿರೋ ಕಾಕಿ. ಇದು ರೀಲ್ ಅಲ್ಲ, ರಿಯಲ್ ಕಂದ ಅಂತ ಮತ್ತೆ ಹೇಳ್ಕೊಡಕ್ ಬಂದೇ ಬಿಟ್ಟವ್ರೆ ನಮ್ ಬಿಂದಾಸ್ ಜಾಕಿ. ಒಳಗಡೆ ಒಂದು ಹೊರಗಡೆ ಒಂದು ಅಂತ ಆಟ ಆಡ್ಕೊಂಡು ಮಾಡ್ತಲೇ ಅವ್ರೆ ಇಲ್ಲಿ ಎಷ್ಟೋ ಜನ ಶೋಕಿ. ಒಳಗಡೆ ಒಂದು ಹೊರಗಡೆ ಒಂದು ಅಂತ ಆಟ ಆಡ್ಕೊಂಡು ಮಾಡ್ತಲೇ ಅವ್ರೆ ಇಲ್ಲಿ ಎಷ್ಟೋ ಜನ ಶೋಕಿ. ನಿಜವಾಗ್ಲೂ ನೀವು ಒಂದ್ ಒಳ್ಳೆ ಪ್ರಜೆನೇ ಆಗಿದ್ರೆ ಒಂದೇ ಒಂದು ಸಲ ಬಂದು ಪ್ರಜಾಕೀಯ ಕೋಟ್ ಹಾಕಿ, ಅವಾಗ ಯಾವುದೇ ಕೆಲಸ ಇರೋದಿಲ್ಲ ನಿಮ್ಗೆ ಬಾಕಿ. ಇಷ್ಟೆಲ್ಲ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದ.
ಅಪ್ಪು ಬಾಸ್ಗೆ ಜೈ.
ಅಂದ್ರೆ ತುಂಬಾ ಇಷ್ಟ. ಅಪ್ಪು ಸರ್ ಅಂದ್ರೆ ನಮ್ಗೆ ಅನ್ನದಾನ ಎಲ್ಲ ಮಾಡೋರೆ.
ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿಂದ ಬಂದಿದ್ದೀವ್ರಿ ನಾವು. ಫಸ್ಟ್ ಟೈಮ್ ಅಪ್ಪು ಸ್ಮಾರಕವನ್ನು ನೋಡ್ತಾ ಇರೋದು, ತುಂಬಾ ಖುಷಿ ಆಗ್ತಾ ಇದೆ.
ಹಾಗೆ ಹಂಗೆ ತುಂಬಾ ದುಃಖನೂ ಕೂಡ ಆಗ್ತಿದೆ, ಯಾಕೆಂದ್ರೆ ಇವತ್ತು ಅವ್ರು ನಮ್ ಜೊತೆಲಿ ಇಲ್ವಲ್ಲ, ಅದಕ್ಕೆ.
ಅಪ್ಪು ಬಾಸ್ಗೆ ನಾವು ಎಷ್ಟು ಧನ್ಯವಾದ ಹೇಳಿದ್ರು ಕೂಡ ನಾವು ಸಾಲಲ್ಲ, ಅಷ್ಟು ಅವರು ನಮ್ಗೆ ಹೆಲ್ಪ್ ಮಾಡಿದ್ದಾರೆ ಮತ್ತೆ ಅಷ್ಟೊಂದು ಇದ್ ಮಾಡಿದ್ದಾರೆ. ನಾನು ಅಷ್ಟು ಮಾತ್ರ ಹೇಳಕ್ ಸಾಧ್ಯ ಮಾಡ್ತೀನಿ.
ಪವರ್ ಸ್ಟಾರ್ಗೆ ಹುಟ್ಟುಹಬ್ಬದ ಶುಭಾಶಯಗಳು. ಪವರ್ ಸ್ಟಾರ್ ಅಪ್ಪು ಬಾಸ್ಗೆ, ಅಪ್ಪು ಬಾಸ್ಗೆ.
ಸರ್, ಅಪ್ಪು ಸರ್ ಅವರ ಒಂದು ಸ್ಮಾರಕವನ್ನ ನೋಡಿ ನಮ್ಗೆ ತುಂಬಾ ಖುಷಿ ಆಯ್ತು ಸರ್. ನಾವು ಬಹಳ ದೂರದಿಂದ ಅಂದ್ರೆ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನಿಂದ ಬಂದಿದ್ದು ತುಂಬಾ ಖುಷಿ ಆಯ್ತು ಸರ್.